ಅಂತೂ ಇಂತೂ ಬೆಳಗಾಯಿತು. ಹಕ್ಕಿಗಳ ಚಿಲಿಪಿಲಿ ಕಲರವಕ್ಕೆ ಎಚ್ಚರವಾಯಿತು ಕರ್ಣನಿಗೆ. ನೋಡಿದರೆ ಪೂರ್ವಿ ಇನ್ನೂ ಅವನ ಭುಜಕ್ಕೆ ಭುಜ ಕೊಟ್ಟು ಸವಿ ನಿದ್ದೆಯಲ್ಲಿ ಜಾರಿದಳು. ಎಬ್ಬಿಸಲಿಕ್ಕೆ ಮನಸ್ಸಾಗಲಿಲ್ಲ. ಆದರೆ ಇನ್ನು ಮುಂದೆ ಹೋಗಿ ಊರು ಸೇರಬೇಕಾದುದರಿಂದ ಮೆಲ್ಲನೆ ಪೂರ್ವಿಯ ಕೆನ್ನೆ ತಟ್ಟಿ ಪೂರ್ವಿ ಪೂರ್ವಿ ಅಂದನು. ನಿದ್ದೆಯಿಂದ ಎದ್ದ ಪೂರ್ವಿ ತಾನು ಕರ್ಣನ ಭುಜಕ್ಕೆ ಹೊರಗಿ ಮಲಗಿರುವುದನ್ನು ಕಂಡು, ಸಾರಿ ಸರ್, ನಿದ್ದೆಗಣ್ಣಲ್ಲಿ ಹಾಗಾಗಿದೆ ಎಂದಾಗ ಕರ್ಣ ನಗುತ್ತಾ, ಹೋಗಲಿ ಬಿಡು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂದಾಗ ಆತನ ಮಾತಿನ ಅರ್ಥ ಗ್ರಹಿಸಿ ಪೂರ್ವಿ ಸುಮ್ಮನಾದಳು. ಪೂರ್ವಿ ಕನಸಳನ್ನು ಎಬ್ಬಿಸಿದರೆ ಅವಳು ಹೇಳುತ್ತಾನೇ ಇಲ್ಲ. ಕೊನೆಗೆ ಕರ್ಣ, ಏ ಕೋತಿ, ಮನೆ ಅಂದುಕೊಂಡು ಆರಾಮಾಗಿ ಮಲಗಿದ್ದಾಳೆ, ಕನಸು ಎದ್ದೇಳೆ, ಇಲ್ಲ ಅಂದರೆ ಇಲ್ಲೇ ಬಿಟ್ಟೋಗ್ತೀನಿ ನೋಡು ಎಂದಾಗ ಕನಸು, ಅಯ್ಯೋ ತಿಗಣೆ ಜಾತಿಯವನೇ, ಎಲ್ಲೋದ್ರೂ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಇವನು ಎಂದು ಗೊಣಗುತ್ತಾ ಇದ್ದಳು. ಮೂವರು ಹಾಗೆ ನಡೆಯುತ್ತಾ ಸಾಗಿ ಕೊನೆಗೆ ಸರಿಯಾದ ದಾರಿ ಸಿಕ್ಕಿ ಎಲ್ಲರೂ ಉಳಿದುಕೊಂಡಲ್ಲಿಗೆ ಬಂದರು. ಇವರನ್ನು ನೋಡಿದ ಎಲ್ಲರಿಗೂ ಹೋದ ಜೀವ ಮರಳಿ ಬಂದಷ್ಟು ಖುಷಿಯಾಯಿತು. ಎಲ್ಲರೂ ಅಲ್ಲಿಯೇ ತಿಂಡಿ ಮುಗಿಸಿದರು. ಆದರೆ ಪೂರ್ವಿ ಏನೂ ತಿನ್ನಲಿಲ್ಲ. ಕರ್ಣ, ಯಾಕೆ ಪೂರ್ವಿ ತಿನ್ನು, ಏನಾಯಿತು ಎಂದಾಗ, ಯಾಕೋ ಗೊತ್ತಿಲ್ಲ ಸರ್, ತಲೆನೋವು ವಿಪರೀತ, ಹಸಿವೇ ಇಲ್ಲ ಎಂದಳು. ಸರಿ, ಹಾಗಾದರೆ ಎಲ್ಲರೂ ಬೇಗನೆ ಮನೆಗೆ ಸಾಗೋಣ, ಇಲ್ಲಿ ಯಾವುದೇ ಟ್ಯಾಬ್ಲೆಟ್ ಕೂಡ ಸಿಗಲ್ಲ ಎಂದು ಎಲ್ಲರಿಗೂ ಹೊರಡಿಸಿ ಬಸ್ ಹತ್ತಿಸಿದನು. ಈ ಬಾರಿ ಇಬ್ಬರು ಮಾತ್ರ ಕೂರುವ ಸೀಟ್ ಒಂದೇ ಖಾಲಿ ಇತ್ತು. ಅದರಲ್ಲೂ ಪೂರ್ವಿ ಕುಳಿತಿದ್ದಳು. ಕನಸು ಅಲ್ಲಿಯೇ ಕೂರುವಂತೆ ಅಣ್ಣನಿಗೆ ಕಣ್ಣು ಹೊಡೆದಳು. ಸರಿ ಎಂದು ಕಣ್ಣಲ್ಲಿ ತಂಗಿಗೆ ಒಂದು thanks ಹೇಳಿ ಕುಳಿತನು. ಪೂರ್ವಿ ಏನು ಮಾತನಾಡದೆ ಸುಮ್ಮನೆ ಕುಳಿತಳು. ಕರ್ಣ, ಯಾಕೆ ಪೂರ್ವಿ ಏನಾಯಿತು ಅಂದಾಗ, ನಿನ್ನೆ ನನ್ನ ಮೊಬೈಲ್ ಕಾಡಲ್ಲಿಯೇ ಕಳೆದೋಗಿದೆ ಎಂದಳು. ಹೋಗಲಿ ಬಿಡು, ಬೇರೆಯದ್ದು ತೆಗೆದುಕೊಂಡರೆ ಆಯಿತು ಎಂದು ಹೇಳಿ ಸುಮ್ಮನಾದನು. ಸ್ವಲ್ಪ ಮುಂದೆ ಬಸ್ ಸಾಗಿದ ಮೇಲೆ ಪೂರ್ವಿ ನಿದ್ರೆಗೆ ಜಾರಿ ಕರ್ಣನಿಗೆ ತಾಗಿ ಮಲಗಿದಳು. ಕರ್ಣನಿಗೆ ಯಾಕೋ ಪೂರ್ವಿಯ ಮೈ ಸುಡುವ ಹಾಗೆ ಅನಿಸಿ ಮುಟ್ಟಿ ನೋಡಿದ. ಹೌದು, ಪೂರ್ವಿಗೆ ಜ್ವರ ಬಂದು ಮೈ ಕೆಂಡದಂತೆ ಸುಡುತ್ತಿತ್ತು. ಕರ್ಣ ಅವಳ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡನು. ಜ್ವರದ ಪರಿಣಾಮವೋ ಏನೋ, ಮುಟ್ಟಿದರೆ ಮುನಿಯಂತಿದ್ದ ಪೂರ್ವಿ ಅವನ ಮಡಿಲಲ್ಲಿ ಪುಟ್ಟ ಮಗುವಿನಂತೆ ಮಲಗಿದಳು. ಮಧ್ಯಾಹ್ನದ ವೇಳೆಗೆ ಬಸ್ ಆಫೀಸ್ ಮುಂದೆ ಬಂದು ನಿಂತಿತು. ಪೂರ್ವಿ ಕರ್ಣನ ಮಡಿಲಲ್ಲಿ ಮಲಗೇ ಇದ್ದಳು. ಎಲ್ಲರೂ ಏನಾಯಿತು ಸರ್ ಎಂದು ಕೇಳತೊಡಗಿದರು. ಆಗ ಕರ್ಣ, ಏನಿಲ್ಲ, ಪೂರ್ವಿಯವರಿಗೆ ವಿಪರೀತ ಜ್ವರ ಬಂದು ಮೇಲೆ ಏಳುತ್ತಿಲ್ಲ ಎಂದನು. ಎಲ್ಲರೂ ಸ್ವಲ್ಪ ಗಾಬರಿಯಾದರು. ಕನಸು, ಅಣ್ಣ, ನಾವು ಪೂರ್ವಿಯನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ತೋರಿಸೋಣ, ಪಾಪ ಈ ಸ್ಥಿತಿಯಲ್ಲಿ ಅವಳು ಮನೆಗೆ ಹೋಗಲು ಸಾಧ್ಯವಿಲ್ಲ ಎಂದಳು. ಕರ್ಣ ಕೂಡ ಸರಿ ಕನಸು, ಹಾಗೆ ಮಾಡೋಣ ಎಂದನು. ಎಲ್ಲರೂ ಅವರ ದೊಡ್ಡತನವನ್ನು ಕೊಂಡಾಡುತ್ತಾ ಕೆಳಗಿಳಿದು ತಮ್ಮ ಮನೆಗೆ ಕಡೆ ಸಾಗಿದರು. ಕರ್ಣ ಡ್ರೈವರ್ಗೆ ಗಾಡಿಯನ್ನು ತಮ್ಮ ಮನೆಯ ಕಡೆಗೆ ತಿರುಗಿಸಲು ಹೇಳಿದನು. ಮನೆಯ ಮುಂದೆ ಬಸ್ ನಿಂತಾಗ ವೀರೇಂದ್ರ ಮತ್ತು ಸುಮಂಗಳ ಅವರು ಹೊರಗೆ ಬಂದು ನಿಂತರು. ಕರ್ಣ ಪೂರ್ವಿಯನ್ನು ಎತ್ತಿಕೊಂಡು ಕೆಳಗಿಳಿದಾಗ ಅವರು ಸ್ವಲ್ಪ ಗಾಬರಿಯಾದರು. ಕನಸು ವಿಷಯವನ್ನು ತಿಳಿಸಿದಾಗ ಅವರು ಕರ್ಣನ ಹಿಂದೆ ಸಾಗಿದರು. ಕರ್ಣ ಪೂರ್ವಿಯನ್ನು ತನ್ನ ಕೋಣೆಗೆ ಹೋಗಿ ಮಲಗಿಸಿದನು. ಅಷ್ಟರಲ್ಲಿ ವೀರೇಂದ್ರ ಅರ್ಜುನ್ಗೆ ಫೋನ್ ಮಾಡಿ ಮನೆಗೆ ಬರಲು ಹೇಳಿದರು. ಡಾಕ್ಟರ್ ಬರುವವರೆಗೂ ಸುಮಂಗಳ ಅವರು ಒದ್ದೆ ಬಟ್ಟೆಯನ್ನು ಪೂರ್ವಿಯ ಹಣೆಗೆ ಹಾಕುತ್ತಾ ಕುಳಿತಿದ್ದರು. ಕನಸು ಮತ್ತು ಕರ್ಣ ಫ್ರೆಶ್ ಆಗಲು ಹೋದರು. ಅಷ್ಟರಲ್ಲಿ ಡಾಕ್ಟರ್ ಅರ್ಜುನ್ ಬಂದು ಪೂರ್ವಿಗೆ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ವಿಪರೀತ ಅಲೆದ ಕಾರಣ ಹೀಗಾಗಿದೆ, ಇದೊಂದು ದಿನ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತದೆ ಎಂದನು. ಅಷ್ಟರಲ್ಲಿ ಕರ್ಣ ಸ್ನಾನ ಮುಗಿಸಿ ಅಲ್ಲಿಗೆ ಬಂದ. ಅದನ್ನು ನೋಡಿ ಅರ್ಜುನ್, ಏನಪ್ಪ ಕರ್ಣ, ಪೂರ್ವಿ ಇಲ್ಲಿ ಅದು ಜ್ವರ ಬಂದು ಮಲಗಿದ್ದಾಳೆ ಎಂದಾಗ ಕರ್ಣ ಟೂರ್ ಹೋದಾಗ ನಡೆದ ವಿಷಯ ತಿಳಿಸಿದನು. ಆಗ ಅರ್ಜುನ್, ಒಳ್ಳೆ ಕೆಲಸ ಮಾಡಿದೀಯ ಬಿಡು, ಇಲ್ಲ ಅಂದರೆ ಜ್ವರ ಮೆದುಳಿಗೆ ಹೇರುವ ಸಾಧ್ಯತೆ ಇತ್ತು ಎಂದಾಗ ಕರ್ಣನ ಮುಖ ಒಮ್ಮೆಲೆ ಸಪ್ಪಗಾಯಿತು. ಆಗ ಅರ್ಜುನ್, don't worry Karna, ಈಗ ಪೂರ್ವಿಗೆ ಏನೂ ಆಗಿಲ್ಲ, ರೆಸ್ಟ್ ಮಾಡಿದರೆ ಸರಿ ಹೋಗುತ್ತಾಳೆ ಎಂದಾಗ ಕರ್ಣ ಅಳುತ್ತಾ ಅರ್ಜುನ್ನನ್ನು ಬಿಗಿದಪ್ಪಿದನು. ಇಷ್ಟೊಂದು ಪ್ರೀತಿ ಮಾಡುವ ನೀನು ಯಾಕೋ ಅವಳ ಹತ್ತಿರ ನಿನ್ನ ಪ್ರೀತಿಯನ್ನು ಹೇಳಿಕೊಳ್ಳುತ್ತಿಲ್ಲ, ಆದಷ್ಟು ಬೇಗ ಹೇಳು ಎಂದಾಗ ಕರ್ಣ ಸರಿ ಎಂಬಂತೆ ತಲೆ ಆಡಿಸಿದನು. ತನ್ನ ಕೆಲಸ ಮುಗಿಸಿ ಅರ್ಜುನ್ ತನ್ನ ಪ್ರೀತಿ ಕನಸನ್ನು ಹುಡುಕಿ ಹೊರಟನು. ಕರ್ಣ ಪೂರ್ವಿ ಪಕ್ಕ ಕುಳಿತು ಹಣೆಗೆ ಒಂದು ಮುತ್ತಿಕ್ಕಿ ನಿದ್ದೆಯಲ್ಲಿದ್ದ ಪೂರ್ವಿಯನ್ನು ಬಿಟ್ಟು ರೂಮಿನ ಬಾಗಿಲು ಹಾಕಿ ಹಾಲ್ನಲ್ಲಿದ್ದ ಅಪ್ಪ ಅಮ್ಮನ ಹತ್ತಿರ ಹೋಗಿ ಕುಳಿತನು. ಔಷಧಿಯ ಪರಿಣಾಮ ಪೂರ್ವಿಗೆ ಜ್ವರ ಕಡಿಮೆ ಆಗಿ ನಿದ್ರೆಯಿಂದ ಎಚ್ಚರವಾಗಿ ನೋಡುತ್ತಾಳೆ. ತಾನು ಎಲ್ಲಿದ್ದೇನೆ ಎಂದು ಒಂದು ಕ್ಷಣ ಗೊತ್ತಾಗದೆ ಗೊಂದಲಕ್ಕೆ ಒಳಗಾಗುತ್ತಾಳೆ. ನಂತರ ಗೋಡೆಯ ಮೇಲಿನ ಕರ್ಣನ ಫೋಟೋ ನೋಡಿ, ಓಹೋ, ಇದು ಕರ್ಣ ರೂಮ್, ನಾನು ಇಲ್ಲಿ ಹೇಗೆ ಬಂದೆ ಎಂದುಕೊಂಡು ಬಾಗಿಲು ತೆರೆಯಲು ನೋಡುತ್ತಾಳೆ. ಬಾಗಿಲು ಹೊರಗಡೆಯಿಂದ ಲಾಕ್ ಆಗಿದೆ. ತಾನು ಜ್ವರ ಬಂದು ಮಲಗಿದ್ದಾಗ ಕರ್ಣ ಕರೆದುಕೊಂಡು ಬಂದು ಇಲ್ಲಿ ಮಲಗಿಸಿರಬೇಕು ಎಂದು ಮತ್ತೆ ಹಾಸಿಗೆಯ ಮೇಲೆ ಉರುಳುತ್ತಾಳೆ. ತಲೆ ಭಾರವಾದಂತಾಗಿ ದಿಂಬಿನ ಅಡಿಯಿಂದ ಏನು ಇಣುಕಿದ ಹಾಗೆ ಕಾಣಿಸುತ್ತಿತ್ತು. ಬುದ್ಧಿ ಬೇಡ ಎಂದರೂ ಮನಸ್ಸು ಕೇಳಬೇಕಲ್ಲ. ತೆಗೆದುಕೊಂಡು ನೋಡಿದರೆ ಅದು ತನ್ನದೇ ಫೋಟೋ. ಶಾಕ್ ಆಗುತ್ತಾಳೆ ಪೂರ್ವಿ. ಫೋಟೋ ಹಿಂದೆ ಏನೋ ಬರೆದಿರುವ ಹಾಗೆ ಕಾಣಿಸುತ್ತದೆ. ತಿರುಗಿಸಿ ನೋಡಿದರೆ ಮುದ್ದು ಮನಸ್ಸಿನ ಪೆದ್ದು ಪೂರ್ವಿ, ಯಾವಾಗ ಬರುವೆ ನನ್ನ ಹೃದಯದ ಅರಮನೆಗೆ, I love you Purvi ಅಂತ ಬರೆದಿತ್ತು. ಪೂರ್ವಿಗೆ ಕೋಪ ಹುಕ್ಕಿ ಬಂದಿತು. ಯಾರು? ಬಾಗಿಲ ತೆಗೆಯುವ ಸದ್ದು. ಪೂರ್ವಿ ಫೋಟೋವನ್ನು ಮತ್ತೆ ಅಲ್ಲೇ ದಿಂಬಿನ ಕೆಳಗೆ ಅಡಗಿಸಿ ಇಟ್ಟಳು. ಬಾಗಿಲು ತೆರೆದು ವೀರೇಂದ್ರ ಮತ್ತು ಸುಮಂಗಳ ಅವರು ಒಳಗೆ ಬಂದರು. ಎದ್ದು ಕುಳಿತ ಪೂರ್ವಿಯನ್ನು ಕಂಡು ಅವರಿಗೆ ತುಂಬ ಖುಷಿಯಾಯಿತು. ಜ್ವರ ಈಗ ಹೇಗಿದೆ? ಸುಮಂಗಳ ಅವರು ಪೂರ್ವಿ ಹಣೆ ಮುಟ್ಟಿ ನೋಡಿದರು. ಜ್ವರ ಸ್ವಲ್ಪ ಕಡಿಮೆ ಆಗಿತ್ತು. ಅಮ್ಮ, ಈಗ ಜ್ವರ ಕಡಿಮೆಯಾಗಿದೆ, ನಾನು ಮನೆಗೆ ಹೋಗುತ್ತೇನೆ ಎಂದಳು ಪೂರ್ವಿ. ಆಗ ಸುಮಂಗಲ, ಇಲ್ಲ ಪೂರ್ವಿ, ನೀನು ಇವಾಗ ಹೋದರೆ ಹೊರಗಡೆ ಹೋಗಿರುವ ಕರ್ಣ ಬಂದ ಮೇಲೆ ಬೈಯುತ್ತಾನೆ, ನಿನಗೆ ಇನ್ನೂ ಪೂರ್ಣ ಗುಣವಾಗಿಲ್ಲ, ಹಾಗಾಗಿ ನಾಳೆಯೇ ನೀನು ಮನೆಗೆ ಹೋಗುವುದು ಎಂದರು. ವೀರೇಂದ್ರ ಕೂಡ, ಇಲ್ಲ ಪೂರ್ವಿ, ನೀನು ಈ ದಿನ ಇಲ್ಲಿಯೇ ಇರಬೇಕು ಎಂದಾಗ ಅವರ ಪ್ರೀತಿ ಅಭಿಮಾನಕ್ಕೆ ಸೋತು ಸರಿ ಎಂದು ತಲೆ ಹಾಕಿದಳು. ಮರುದಿನ ಹೋಲಿ ಆಡುವ ಹಬ್ಬ. ಮಧ್ಯಾಹ್ನ ಮನೆಗೆ ಬಂದನು ಕರ್ಣ. ಅವನ ಮುಖ ಬಾಡಿದಂತೆ ಇತ್ತು. ಕರ್ಣ ಪೂರ್ವಿ ತಮ್ಮ ಮನೆಯಲ್ಲಿ ಇರುವ ವಿಷಯ ತಿಳಿಸಲು ಅವರ ಮನೆಗೆ ಹೋಗಿದ್ದನು. ಆಗ ಸಾವಿತ್ರಮ್ಮ ಪ್ರೀತಿಯಿಂದ ಒಳಗೆ ಬರಮಾಡಿಕೊಂಡು ಕೂರಿಸಿದರು. ಅಜ್ಜಿ, ಪೂರ್ವಿ ನಮ್ಮ ಮನೆಯಲ್ಲಿ ಇದ್ದಾಳೆ, ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಅಪ್ಪ ಅಮ್ಮ ಮನೆಯಲ್ಲಿ ಇರಿಸಿಕೊಂಡಿದ್ದಾರೆ ಎಂದರು.
ಸಾವಿತ್ರಮ್ಮ, ಸರಿನಪ್ಪ, ಅವಳು ನಮ್ಮ ಮನೆಯಲ್ಲಿ ಇದ್ದರೂ ಅಷ್ಟೆ, ನಿಮ್ಮ ಮನೆಯಲ್ಲಿ ಇದ್ದರೂ ಅಷ್ಟೆ, ಚೆನ್ನಾಗಿ ನೋಡಿಕೊಳ್ಳುತ್ತೀರಪ್ಪ ನೀವು ಎಂದರು. ಕುಡಿಯಲು ಟೀ ಮಾಡಿಕೊಂಡು ಬಂದು ಕೊಟ್ಟರು. ಕರ್ಣ ಟೀ ಕುಡಿಯಲು ಆರಂಭಿಸಿದಾಗ ಸಾವಿತ್ರಮ್ಮ ತಾವೇ ಮಾತನಾಡಲು ಶುರು ಮಾಡಿದರು. ಕರ್ಣ, ನೀನು ಏನು ಅಂದುಕೊಳ್ಳಲ್ಲ ಎಂದರೆ ಒಂದು ಮಾತಪ್ಪ, ನೀನು ಪೂರ್ವಿಯನ್ನು ಇಷ್ಟಪಡುತ್ತೀಯ ಎಂದು ನನಗೆ ಗೊತ್ತು ಎಂದಾಗ ಕರ್ಣ ಟೀ ಕುಡಿಯುವುದನ್ನು ಬಿಟ್ಟು ಕಪ್ ಕೆಳಗಿಟ್ಟು, ಹೌದು ಅಜ್ಜಿ, ನಾನು ಪೂರ್ವಿಯನ್ನು ಇಷ್ಟಪಡುತ್ತೇನೆ. ಆದರೆ ಅವಳು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ, ಗೊತ್ತಿದ್ದು ಗೊತ್ತಿಲ್ಲದವರ ಹಾಗೆ ಇರುತ್ತಾಳೆ ಎಂದುಕೊಂಡು ಜಾರಿ ಬರುತ್ತಿರುವ ಕಂಬನಿಯನ್ನು ತಡೆದನು. ಸಾವಿತ್ರಮ್ಮ ಎದ್ದು ಬಂದು ಕರ್ಣನ ಪಕ್ಕ ಕುಳಿತುಕೊಂಡು ಆತನ ಕೈ ಹಿಡಿದು ಅಳುತ್ತಾ ಹೇಳಿದರು, ಅವಳು ಈಗಿರುವ ಪರಿಸ್ಥಿತಿ ಮತ್ತೆ ಅವಳ ಜೀವನದಲ್ಲಿ ನಡೆದ ಕಹಿ ಘಟನೆಯಿಂದ ಅವಳು ಹಾಗೆ ಮಾಡುತ್ತಾಳೆ ಎಂದರು. ಏನಾಯಿತು ಅಂತಹದು ಪೂರ್ವಿಯ ಜೀವನದಲ್ಲಿ ಎಂದು ಕೇಳಿದನು ಕರ್ಣ. ಸಾವಿತ್ರಮ್ಮ ಹೇಳಲು ಶುರು ಮಾಡಿದರು. ಪೂರ್ವಿ ಅಮ್ಮ ಲಕ್ಷ್ಮಿ ತುಂಬ ಸುಂದರವಾಗಿದ್ದಳು. ಹಾಗಾಗಿ ರಮೇಶ ಎಂಬುವನು ಅವಳನ್ನು ಇಷ್ಟಪಡುತ್ತಿದ್ದನು. ಒಂದು ದಿನ ಬಂದು ಲಕ್ಷ್ಮಿಯ ಹತ್ತಿರ ಈ ವಿಷಯ ತಿಳಿಸಿದಾಗ ಅವಳು ತನ್ನ ತಾಯಿಯ ಹತ್ತಿರ ಮಾತನಾಡು ಎಂದಾಗ ಆತ ಸರಿ ಎಂದು ಸಾವಿತ್ರಮ್ಮನ ಬಳಿ ಇರುವ ವಿಷಯ ತಿಳಿಸಿದಾಗ ಸಾವಿತ್ರಮ್ಮ ತುಂಬ ಪ್ರೀತಿಯಿಂದ ಖುಷಿಯಿಂದ ಒಪ್ಪಿಗೆ ನೀಡಿದರು. ಸುಂದರ ಮತ್ತು ಕೈತುಂಬ ಸಂಬಳ ತರುವ ಒಳ್ಳೆಯ ಉದ್ಯೋಗ ಇರುವವನು ತನ್ನ ಅಳಿಯನಾಗಿ ಬರುತ್ತಿರುವುದು ಅವರಿಗೆ ಹೆಮ್ಮೆಯ ವಿಚಾರವಾಗಿತ್ತು. ಹಾಗಾಗಿ ಲಕ್ಷ್ಮಿ ರಮೇಶರ ಮದುವೆಯು ಅದ್ಧೂರಿಯಾಗಿ ನಡೆಯಿತು. ರಮೇಶ ಕೂಡ ಒಳ್ಳೆಯವನೇ, ಹೆಂಡತಿಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದನು. ಹೀಗೆ ಅವರ ಸಂಸಾರ ಚೆನ್ನಾಗಿ ನಡೆಯುತ್ತಿತ್ತು. ಮದುವೆಯಾದ ಒಂದು ವರ್ಷಕ್ಕೆ ಈ ಪುಟ್ಟ ಪೂರ್ವಿ ಹುಟ್ಟಿದಳು. ಆವಾಗ ಸಂತೋಷ ಇನ್ನೂ ಜಾಸ್ತಿ ಆಯಿತು. ಗಂಡ ಹೆಂಡತಿ, ಪುಟ್ಟ ಮಗಳು, ಬೃಂದಾವನದಂತಹ ಮನೆ ಖುಷಿ ತುಂಬಿ ತುಳುಕುತ್ತಿತ್ತು. ಆದರೆ ಆ ಕುಟುಂಬ ಸಂತೋಷವಾಗಿರುವುದು ಆ ದೇವರಿಗೂ ಕೂಡ ಇಷ್ಟವಿರಲಿಲ್ಲ ಎನಿಸುತ್ತದೆ. ರಮೇಶ ಗೆಳೆಯರ ಒಡನಾಟದಿಂದ ಕುಡಿತದ ಚಟಕ್ಕೆ ಅಂಟಿಕೊಂಡನು. ಲಕ್ಷ್ಮಿ ಎಷ್ಟು ಹೇಳಿದರೂ ಕೂಡ ಆತ ಅದರಿಂದ ಹೊರಬರಲಿಲ್ಲ. ಪೂರ್ವಿಯನ್ನು ಯಾವುದೇ ಕೊರತೆ ಬರದ ಹಾಗೆ ನೋಡಿಕೊಳ್ಳುತ್ತಿದ್ದನು. ಹೀಗೆ ಪೂರ್ವಿ ಶಾಲೆಗೆ ಹೋಗಲು ಆರಂಭಿಸಿದಳು. ಶಾಲೆಯಲ್ಲೂ ತುಂಬ ಚುರುಕು, ಎಲ್ಲರಿಗೂ ಇಷ್ಟವಾಗುವಂತಹ ಗುಣಗಳಿಂದ ಎಲ್ಲರ ಮೆಚ್ಚುಗೆ ಗಳಿಸಿದ್ದಳು. ಹೀಗೆ ಸ್ವಲ್ಪ ವರ್ಷ ಕಳೆಯಿತು. ಅಷ್ಟರಲ್ಲಿ ಮತ್ತೆ ಎರಡು ಮಕ್ಕಳ ಜನನವಾಯಿತು. ರಮೇಶ ಇನ್ನೂ ದಾರಿ ತಪ್ಪಿದನು. ಗೆಳೆಯರ ಮಾತನ್ನು ಕೇಳಿ ಲಕ್ಷ್ಮಿಗೆ ಹಿಂಸೆ ನೀಡಲು ಆರಂಭಿಸಿದನು. ಅವಳ ಚಾರಿತ್ರ್ಯದ ಬಗ್ಗೆ ಸಂಶಯ ಪಡುವುದು, ಒಡೆಯುವುದು ನಡೆದಿತ್ತು. ಪೂರ್ವಿಗೆ ಎಲ್ಲ ತಿಳಿಯುತ್ತಿದ್ದರೂ ಏನು ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿದ್ದಳು. ಆ ದಿನ ಹೋಲಿ. ಎಲ್ಲರೂ ಬಣ್ಣ ಬಣ್ಣದ ಕನಸು ಕಾಣುತ್ತಾ ಸಂತಸದಿಂದ ಬಣ್ಣ ಆಡುತ್ತಿದ್ದರು. ಲಕ್ಷ್ಮಿ ಪನ್ವಿತ ಮತ್ತು ಪಂಕಜ್ರನ್ನು ಅಲ್ಲೇ ಪಕ್ಕದಲ್ಲೇ ಇದ್ದ ತನ್ನ ತಾಯಿಯ ಮನೆಗೆ ಆಡಲು ಬಿಟ್ಟು ಬಂದು ಅಡುಗೆ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಪೂರ್ವಿ ತನ್ನ ಸ್ನೇಹಿತರ ಜೊತೆಯಲ್ಲಿ ಸೇರಿಕೊಂಡು ಹೋಲಿ ಹಬ್ಬದ ಸಂಭ್ರಮಾಚರಣೆಯಲ್ಲಿ ತೊಡಗಿದಳು.
ಪಾಪ, ಅವಳಿಗೆ ಏನು ಗೊತ್ತಿತ್ತು ಅದು ತನ್ನ ಬಾಳಿನ ಬಣ್ಣವನ್ನು ಕಸಿಯುತ್ತದೆ ಎಂದು. ಆ ದಿನ ಕೂಡ ರಮೇಶ ಗೆಳೆಯರ ಜೊತೆ ಸೇರಿಕೊಂಡು ಕುಡಿಯಲು ಹೋದಾಗ ಅವರೆಲ್ಲ ಸೇರಿ ಸುಂದರವಾದ ಇವನ ಸಂಸಾರದಲ್ಲಿ ಹುಳಿ ಹಿಂಡುವ ಕೆಲಸ ಆರಂಭಿಸಿದರು. ಅದರಲ್ಲಿ ಕೆಲವರಿಗೆ ತಮಗೆ ದೊರಕದ ಲಕ್ಷ್ಮಿ ಅವನಿಗೆ ದೊರೆತಿದ್ದು ಹೊಟ್ಟೆ ಕಿಚ್ಚಿಗೆ ಎಡೆ ಮಾಡಿಕೊಟ್ಟಿತು. ಆ ದಿನ ಅವರೆಲ್ಲರೂ ಸೇರಿ ಲಕ್ಷ್ಮಿ ಹಾಗೆ ಹೀಗೆ, ಅವಳು ನಡೆ ಸರಿಯಿಲ್ಲ, ಅವಳು ನಿನಗೆ ತಕ್ಕ ಹೆಂಡತಿಯಲ್ಲ ಎಂದು ಅದು ಇದು ಹೇಳಿ ತಲೆಕೆಡಿಸಿದ್ದರು. ರಮೇಶ ಅದೇ ರೊಚ್ಚಿನಲ್ಲಿ ಬಂದು ಹೆಂಡತಿಯೊಡನೆ ಜಗಳ ಆರಂಭಿಸಿದನು. ಜಗಳ ತಾರಕಕ್ಕೆ ಏರಿ ಅವಳಿಗೆ ಬಲವಾಗಿ ಕಪಾಳಕ್ಕೆ ಹೊಡೆದನು. ಅವಳು ಕೆಳಗೆ ಬಿದ್ದಳು. ಅಷ್ಟೇ, ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅವಳು ಕಿರಿಚಿದ ಧ್ವನಿ ಕೇಳಿ ಓಡಿ ಬಂದ ಪೂರ್ವಿಯ ಮುಂದೆ ನಿಂತ ಅಪ್ಪ ಕೆಳಗೆ ಸತ್ತು ಬಿದ್ದ ತಾಯಿಯನ್ನು ನೋಡಿ ಅಳುತ್ತಾ ಹೆದರಿ ಅಜ್ಜಿಯ ಮನೆಗೆ ಓಡಿ ಹೋಗಿ ವಿಷಯ ತಿಳಿಸಿದಳು. ಪೂರ್ವಿ, ಸಾವಿತ್ರಮ್ಮ ಮತ್ತೆರಡು ಆ ಪುಟ್ಟ ಮಕ್ಕಳ ಆಕ್ರಂದನ ಸುತ್ತಲಿನ ಜನರ ಕರುಳು ಕಿತ್ತು ಬರುವಂತೆ ಮಾಡಿತು. ಪೊಲೀಸ್ ಬಂದು ರಮೇಶ್ನನ್ನು ಎಳೆದುಕೊಂಡು ಹೋದರು. ಸಾವಿತ್ರಮ್ಮ ಮನೆಗೆ ಮಗಳನ್ನು ಕಳೆದುಕೊಂಡು ನೋವು, ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ನೆನೆದು ಹೈರಾಣಾದರು. ಅಕ್ಕಪಕ್ಕದ ಮನೆಯಲ್ಲಿ ಕಸ ಮುಸುರೆ ಮಾಡಿ ಪೂರ್ವಿಯನ್ನು ಓದಿಸತೊಡಗಿದರು. ಕಾಲಾಂತರದಲ್ಲಿ ಪನ್ವಿತಾ ಪಂಕಜ್ನನ್ನು ಶಾಲೆಗೆ ಸೇರಿಸಿದರು. ಹೀಗೆ ಜೀವನದಲ್ಲಿ ನಡೆದ ಆ ಒಂದು ಘಟನೆಯಿಂದ ನೊಂದು ಹೋದ ಪೂರ್ವಿ ಮದುವೆಯನ್ನು ದ್ವೇಷಿಸತೊಡಗಿದಳು. ಅದರ ಜೊತೆಗೆ ತಮ್ಮ ತಂಗಿಯನ್ನು ಓದಿಸುವ ಹಾಗೂ ಅವರ ಭವಿಷ್ಯವನ್ನು ರೂಪಿಸುವ ಜವಾಬ್ದಾರಿ ಹೆಗಲಿಗೇರಿತು. ಸಾವಿತ್ರಮ್ಮನ ಮಾತುಗಳನ್ನು ಕೇಳಿ ಕರ್ಣ ಭಾವುಕನಾಗಿ ಎದ್ದು ಮನೆಗೆ ಬಂದನು. ಬಂದವನು ಪೂರ್ವಿಯ ಕುರಿತು ಯೋಚಿಸುತ್ತಾ ಕುಳಿತನು. ತಾನೆಷ್ಟೋ ಬಾರಿ ತನ್ನ ಕಪಿಚೇಷ್ಟೆಯಿಂದ ಅವಳ ಮನಸ್ಸಿಗೆ ನೋವನ್ನುಂಟು ಮಾಡಿರುವೆನು ಎನಿಸಿತು ಅವನಿಗೆ. ಕನಸು ಬಂದು ಅಣ್ಣನ ಪಕ್ಕದಲ್ಲಿ ಕುಳಿತಳು. ಯಾಕೋ ಸಪ್ಪಗಿದ್ದೀಯಾ, ಏನಾಯಿತು ಎಂದಾಗ ಕರ್ಣ, ಏನಿಲ್ಲ ಕಣೋ ಕನಸು, ಪೂರ್ವಿ ಊಟ ಮಾಡಿದಳ, ಹುಷಾರಾಗಿದ್ದೀಯಾ ಇವಾಗ ಅವಳಿಗೆ ಎಂದನು. ಕನಸು, ಹಾ ಅಣ್ಣ, ಜ್ವರ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ, ಊಟ ಮಾಡಿ ಮಲಗಿದ್ದಾಳೆ, ನೀನು ಬೇಕಾದರೆ ಹೋಗಿ ನೋಡಿಕೊಂಡು ಬಾ ಎಂದಾಗ ಸರಿ ಎಂದು ಪೂರ್ವಿ ಮಲಗಿರುವ ರೂಮಿನತ್ತ ನಡೆದನು. ಕರ್ಣ ರೂಮಿನ ಬಾಗಿಲು ತೆಗೆದುಕೊಂಡು ಒಳಗೆ ನಡೆದಾಗ ಪೂರ್ವಿ ಸುಮ್ಮನೆ ನಿದ್ರೆ ಬಂದವಳಂತೆ ನಟಿಸಿ ಮಲಗಿದ್ದಳು. ಕರ್ಣ ಬಂದು ಪೂರ್ವಿಯ ಬೆಡ್ ಪಕ್ಕದ ಕುರ್ಚಿಯ ಮೇಲೆ ಕುಳಿತನು. ಮೆಲ್ಲನೆ ಪೂರ್ವಿಯ ಕೈ ಹಿಡಿದು, ತಪ್ಪಾಯಿತು ಕಣೆ ಪೂರ್ವಿ, ನಿನ್ನ ಜೀವನದ ಬಗ್ಗೆ ತಿಳಿಯದೆ ತರಲೆ ಮಾಡಿ ನಿನ್ನನ್ನು ತುಂಬ ನೋಯಿಸಿಬಿಟ್ಟೆ. ನೀನು ನನ್ನ ಜೀವನಕ್ಕೆ ಬಂದರೆ ನಿನ್ನ ನನ್ನೆದೆ ಪುಟ್ಟ ಗೂಡಿನಲ್ಲಿಟ್ಟು ರಾಣಿ ಹಾಗೆ ಸಾಕ್ತೀನಿ ಕಣೆ ಎಂದನು. ನಿನ್ನ ತಂದೆಯ ತರಹ ಯಾವತ್ತೂ ನಾನಾಗಲ್ಲ. ನಿನ್ನ ಅಜ್ಜಿ ತಮ್ಮ ತಂಗಿಗೆ ಒಳ್ಳೆಯ ಜೀವನ ರೂಪಿಸಿಕೊಡುತ್ತೇನೆ. ಅವರನ್ನು ನಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳೋಣ, ಪ್ಲೀಸ್ ಒಂದೇ ಒಂದು ಸಾರಿ ಹ್ಞೂ ಎಂದು ಬಿಡೆ ಪೂರ್ವಿ ಎಂದು ಕಂಬನಿ ದುಂಬಿದನು. ಕಣ್ಣು ಜಾರಿದ ಆತನ ಕಣ್ಣ ಬಿಂದು ಪೂರ್ವಿಯ ಹಣೆ ಮೇಲೆ ಜಾರಿತು.
ಅದನ್ನು ಕಂಡು ಕರ್ಣ ಇನ್ನ ಪೂರ್ವಿಗೆ ಎಚ್ಚರವಾದರೆ ಕಷ್ಟ ಎಂದು ರೂಮಿನಿಂದ ಹೊರಬಂದು ಬಿಟ್ಟನು. ಅವನು ಓದದ್ದು ಖಾತರಿಯಾದ ಮೇಲೆ ಪೂರ್ವಿ ಹಣೆಯನ್ನು ಮುಟ್ಟಿ ನೋಡಿಕೊಂಡಳು. ಆ ಕಣ್ಣೀರಿನ ಹನಿಯೇ ಹೇಳುತ್ತಿತ್ತು ಕರ್ಣ ಪೂರ್ವಿಯನ್ನು ಎಷ್ಟು ಇಷ್ಟಪಡುತ್ತಾನೆ ಎಂದು. ಪೂರ್ವಿ ಕೂಡ ಕಣ್ಣೀರು ಹಾಕಿದಳು. ಇಷ್ಟೊಂದು ಪ್ರೀತಿಸುವ ಈ ಜೀವವನ್ನು ಕಳೆದುಕೊಳ್ಳಬಾರದು ಎಂದು ಎನಿಸಿ ಮಲಗಿದಳು. ರಾತ್ರಿ ಊಟವನ್ನು ಎಲ್ಲರ ಜೊತೆಯಲ್ಲಿ ಹರಟುತ್ತಾ ಮಾಡಿದರು. ಪೂರ್ವಿಯಂತೂ ತುಂಬ ಖುಷಿಯಿಂದ ಇದ್ದಳು. ಎಲ್ಲರೂ ಅವಳನ್ನು ನೋಡಿ ಸಂತಸಪಟ್ಟರು. ಮರುದಿನ ಹೋಲಿ ಹಬ್ಬ. ಈ ಬಾರಿಯ ಹಬ್ಬ ತನ್ನ ಬದುಕಿನಲ್ಲಿ ಬಣ್ಣವನ್ನು ತರುವುದರಲ್ಲಿ ಎರಡು ಮಾತಿಲ್ಲ ಎನಿಸಿತು ಅವಳಿಗೆ. ಮರುದಿನ ಬೆಳಿಗ್ಗೆ ಎದ್ದು ನೋಡುತ್ತಾಳೆ. ಮುಖಕ್ಕೆ ಏನೋ ತಾಗಿದೆ ಎನಿಸಿ ಕನ್ನಡಿಯ ಮುಂದೆ ನಿಲ್ಲುತ್ತಾಳೆ. ಮುಖಕ್ಕೆ ಬಣ್ಣ ಮೆತ್ತಿದೆ, ಯಾರು ಹಾಕಿರಬಹುದು ಎಂದು ನೋಡುತ್ತಾಳೆ. ಹೊರಗಡೆ ಬರುವಷ್ಟರಲ್ಲಿ ಎಲ್ಲರೂ ಇವಳ ಮೇಲೆ ಮುಗಿಬಿದ್ದು ಬಣ್ಣ ಹಾಕುತ್ತಾರೆ. ಎಲ್ಲರೂ ಇದ್ದರೂ ಪೂರ್ವಿಯ ಕಣ್ಣು ಬೇರೆ ಏನನ್ನೋ ಹುಡುಕುತ್ತಿತ್ತು. ದೂರದಲ್ಲಿ ಕರ್ಣ ನಿಂತಿದ್ದು ಕಾಣಿಸಿ ಆತನ ಕಡೆಗೆ ಸಾಗಿದಳು. ಆತನ ಕೆನ್ನೆಗೆ ಗುಲಾಬಿ ಬಣ್ಣ ಹಾಕಿ ಸಂಭ್ರಮಿಸಿದಾಗ ಕರ್ಣ ಇದು ಕನಸೇನೋ ಎಂಬುವಂತೆ ಪೂರ್ವಿಯನ್ನು ನೋಡುತ್ತಿದ್ದರೆ ಪೂರ್ವಿ ಕರ್ಣನಿಗೆ ಕಣ್ಣು ಮಿಟುಕಿಸಿ ಓಡಿದಳು. ಅವಳಿಗೆ ಬಣ್ಣ ಹಾಕಲು ಕರ್ಣ ಅವಳಿಂದೆಯೇ ಓಡಿದನು. ಪೂರ್ವಿ ಎಷ್ಟೇ ಓಡಿದರೂ ಕೂಡ ಕೊನೆಗೆ ಕರ್ಣನ ಕೈಲಿ ಸಿಕ್ಕಿ ಹಾಕಿಕೊಂಡಳು. ಪೂರ್ವಿಯ ಕೆನ್ನೆಗೆ ಬಣ್ಣ ಹಚ್ಚಿ ಕಣ್ಣೊಡೆದು ಲವ್ you Purvi ಎಂದಾಗ ನಾಚಿಕೆಯಿಂದ ಅಲ್ಲಿ ನಿಲ್ಲದೆ ಸುಮಂಗಳ ಹತ್ತಿರ ಹೋಗಿ ನಿಂತಳು. ಕರ್ಣ ಅಂತೂ ಪೂರ್ವಿ ಸಿಕ್ಕ ಖುಷಿಯಿಂದ ಡ್ಯಾನ್ಸ್ ಮಾಡುತ್ತಿದ್ದನು. ಸುಮಂಗಲರವರಿಗೆ ಮಗನ ಖುಷಿ ಕಂಡು ಮನತುಂಬಿ ಬಂತು. ಅರ್ಜುನ್ ಬರುವುದನ್ನು ಕಂಡು ಕನಸು ಅಮ್ಮನ ಹತ್ತಿರ ಓಡಿದಳು. ಗೆಳೆಯನಿಗೆ ವಿಶ್ ಮಾಡಿ ತನ್ನ ಹುಡುಗಿಯನ್ನು ಹುಡುಕಿದಾಗ ಅವಳು ಸುಮಂಗಲ ಪೂರ್ವಿಯ ಜೊತೆಯಲ್ಲಿ ನಿಂತಿರುವುದು ಕಾಣಿಸುತ್ತದೆ. ಆ ಕಡೆ ಸಾಗಿದನು ಅರ್ಜುನ್. ಮೊದಲು ಸುಮಂಗಲರವರಿಗೆ, ನಂತರ ಪೂರ್ವಿಗೆ ಬಣ್ಣ ಹಾಕಿದನು. ಕನಸು ಅಲ್ಲಿಂದ ತಪ್ಪಿಸಿಕೊಳ್ಳಲು ನೋಡಿದಾಗ ಅರ್ಜುನ್ ಬಣ್ಣ ತುಂಬಿದ ನೀರಿನ ಬಿಂದಿಗೆಯನ್ನೇ ಅವಳ ಮೇಲೆ ಹಾಕಿದಾಗ ಅಳುತ್ತಾ ಅಣ್ಣನ ಹತ್ತಿರ ಹೋಗಿ ಅರ್ಜುನ್ ಬಗ್ಗೆ ದೂರಿದಳು. ಆಗ ಕರ್ಣ ತಂಗಿಯ ಪರವಹಿಸಿ ಅರ್ಜುನ್ನನ್ನು ಹಿಡಿದು ತಂಗಿಯ ಹತ್ತಿರ ಬಣ್ಣ ಸುರಿಯಲು ಹೇಳಿ ಸುರಿಸಿದನು. ಆಗ ಕನಸಿಗೆ ತುಂಬ ಖುಷಿಯಾಯಿತು. ಹಬ್ಬದ ಮೋಜನ್ನು ಮುಗಿಸಿ ಎಲ್ಲರೂ ಸ್ನಾನಕ್ಕೆ ಸಿದ್ಧವಾದರು. ಪೂರ್ವಿ ಕನಸಿನ ಬಟ್ಟೆಯನ್ನು ಹಾಕಿಕೊಂಡಳು. ಅವಳ ಬಟ್ಟೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸುತ್ತಿದ್ದಳು ಪೂರ್ವಿ. ಸುಮಂಗಳ ಸಿಹಿ ಅಡುಗೆ ತಯಾರಿಸಿದ್ದರು. ಪೂರ್ವಿ ಸಹಾಯ ಮಾಡಲು ಅಡುಗೆ ಮನೆಗೆ ನಡೆದಳು. ಕರ್ಣ ಎಲ್ಲರಿಗೂ ಹೊಸ ಬಟ್ಟೆಗಳನ್ನು ತರಲು ಹೊರಟನು. ಕನಸು ಕೂಡ ತಾನು ಬರುತ್ತೇನೆ ಎಂದು ಜೊತೆಗೆ ಹೊರಟಳು. ಇವಳೊಂದು ಬಾಲದಂತೆ ಯಾವಾಗಲೂ ನನ್ನ ಜೊತೆಗೆ ಬರುತ್ತಾಳೆ ಎಂದು ಕರೆದುಕೊಂಡು ಹೊರಟನು.
ಎಲ್ಲರಿಗೂ ಬಟ್ಟೆ ತೆಗೆದುಕೊಂಡರು. ಕನಸು ಪೂರ್ವಿಗೆ ನೀಲಿ ಬಣ್ಣದ ಬಂಗಾರದ ಜರಿ ಇರುವ ಸೀರೆಯನ್ನು ಆಯ್ದುಕೊಂಡಳು. ಆ ಸೀರೆ ಕರ್ಣನಿಗೂ ತುಂಬ ಇಷ್ಟವಾಯಿತು. ಹಾಗೆಯೇ ಪೂರ್ವಿಗೆ ಒಂದು ಹೊಸ ಮೊಬೈಲನ್ನು ತೆಗೆದುಕೊಂಡನು. ಮನೆಗೆ ಬರುವಷ್ಟರಲ್ಲಿ ಅಡುಗೆ ಸಿದ್ಧ ಮಾಡಿ ಕಾಯುತ್ತಿದ್ದರು. ಬಂದೊಡನೆ ಎಲ್ಲರೂ ಸೇರಿ ಊಟ ಮುಗಿಸಿದರು. ಪೂರ್ವಿ, ಸರಿಯಮ್ಮ, ನಾನು ಇನ್ನು ಹೊರಡುತ್ತೇನೆ ಎಂದಾಗ ಸುಮಂಗಳ ಸೀರೆಯನ್ನು ಕೊಟ್ಟು ಅರಸಿ ಕಳುಹಿಸಿ ಕರ್ಣನಿಗೆ ಪೂರ್ವಿಯನ್ನು ಮನೆಗೆ ಬಿಟ್ಟು ಬರಲು ಹೇಳಿದರು. ಸರಿ ಎಂದು ಕರ್ಣ ಪೂರ್ವಿಯನ್ನು ಕರೆದುಕೊಂಡು ಹೊರಟನು. ದಾರಿಯಲ್ಲಿ ಹೋಗುವಾಗ ಕರ್ಣ ಪೂರ್ವಿಗೆ ಎಂದು ತಂದಿದ್ದ ಮೊಬೈಲನ್ನು ಪೂರ್ವಿಗೆ ಕೊಟ್ಟು ತನ್ನ ನಂಬರನ್ನು ಅದರಲ್ಲಿ ಸೇವ್ ಮಾಡಿದ್ದೇನೆ, ಮನೆಗೆ ಹೋದ ಮೇಲೆ ಕರೆ ಮಾಡು ಎಂದು ಹೇಳಿ ನೀಡಿದನು. ಪೂರ್ವಿ ಖುಷಿಯಿಂದ ಕರ್ಣನನ್ನು ಅಪ್ಪಿಕೊಂಡಳು. ಮತ್ತೆ ನಾಚಿಕೆಯಿಂದ ದೂರ ಸರಿದು ಕೂತಳು. ಹೃದಯದಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಹೇಗೋ ಅಷ್ಟೊಂದು ಹಠಕೋಪ ಮಾಡ್ಕೊತಿದ್ದೆ ಎಂದನು. ಕಾರ್ ಮನೆ ಮುಂದೆ ನಿಂತಿತು. ಪಂಕಜ್ ಮತ್ತೆ ಪನ್ವಿತಾ ಹೊರಗೆ ಇದ್ದವರು ಅಕ್ಕನನ್ನು ನೋಡಿ ಓಡಿ ಬಂದು ಅಕ್ಕನನ್ನು ಅಪ್ಪಿಕೊಂಡರು. ಕರ್ಣ ತಾನಿನ್ನು ಹೊರಡುತ್ತೇನೆ ಎಂದಾಗ ಪೂರ್ವಿ ಬನ್ನಿ ಒಳಗೆ ಬಂದು ಟೀ ಕುಡಿದು ಹೋಗಿ ಎಂದರು. ಬೇಡ ಪೂರ್ವಿ, ಇನ್ನೊಂದು ಸಾರಿ ಬರುತ್ತೇನೆ ಎಂದು ಹೇಳಿ ಮಕ್ಕಳಿಗೂ ಬಾಯ್ ಹೇಳಿ ಕಾರ್ ಸ್ಟಾರ್ಟ್ ಮಾಡಿ ನಡೆದನು. ಪೂರ್ವಿಗೆ ಕಣ್ಣಿನಲ್ಲಿ ಬಾಯ್ ಹೇಳಿದನು. ಪೂರ್ವಿ ಅದೇ ಖುಷಿಯಲ್ಲಿ ಒಳಗಡೆ ನಡೆದಳು. ಸಾವಿತ್ರಮ್ಮ ತನ್ನ ಮೊಮ್ಮಗಳ ಮುಖದಲ್ಲಿ ಎಂದೂ ಕಾಣದ ಖುಷಿ ಕಂಡು ಇದಕ್ಕೆ ಕಾರಣ ಕರ್ಣ ಎಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಪೂರ್ವಿ ಖುಷಿಯಿಂದ ಇದ್ದರೆ ಸಾಕು ಎಂದು ಸುಮ್ಮನಾದರು. ರಾತ್ರಿ ಊಟ ಮಾಡಿ ಮಲಗಲು ನಡೆದ ಪೂರ್ವಿಗೆ ಕರ್ಣನ ನೆನಪಾಗಿ ಶುಭರಾತ್ರಿ ಸರ್ ಎಂದು ಸಂದೇಶ ರವಾನೆ ಮಾಡಿದಳು. ಸ್ವಲ್ಪ ಹೊತ್ತಿನಲ್ಲಿ ಆ ಕಡೆಯಿಂದ, ಅಯ್ಯೋ ಕೋತಿ, ಇನ್ನು ಎಲ್ಲಿ ಸರ್, ನಾಳೆ ನಿನ್ನ ಗಂಡ ಆಗೋನು ನಾನು, ಈ ಸರ್ ಎಂಬುದೆಲ್ಲ ಬೇಕಾ ಎಂದು ಕಳುಹಿಸಿದ. ಹೌದಲ್ವಾ, ಸಾರಿ ರೀ ಅಂತ ಕಳುಹಿಸಿದಳು. ಅಯ್ಯೋ ಬುದ್ಧು ರೀ ಅಂತ ಹಳೆ ಕಾಲದವರ ತರಹ ಬೇಡಮ್ಮ, ಬರೀ ಕರ್ಣ ಅಂತ ಕರೆದರೆ ಸಾಕು ಕಣೆ ಎಂದನು. ಪೂರ್ವಿಯಿಂದ ನೋ ರೆಸ್ಪಾನ್ಸ್. ಪೂರ್ವಿ ಕೈಯಲ್ಲಿ ಮೊಬೈಲ್ ಹಿಡಿದು ಹಾಗೆ ನಿದ್ರೆ ಜಾರಿದಳು. ಕರ್ಣ, ಕೋತಿ ಎಷ್ಟು ಬೇಗ ಮಲಗ್ತೀಯೇ, ಸರಿ ಮಲಗು, ನಾಳೆ ನಾನೇ ನಿನ್ನ ಆಫೀಸಿಗೆ ಪಿಕ್ ಮಾಡ್ತೀನಿ ಎಂದು ಸಂದೇಶ ಹಾಕಿ ಮೊಬೈಲ್ ಕೆಳಗೆ ಇಟ್ಟನು. ಬೆಳಗ್ಗೆ ಎದ್ದು ಮೊಬೈಲ್ ನೋಡಿ ನಕ್ಕು ತನ್ನ ಕೆಲಸ ಮಾಡಲು ನಡೆದಳು. ಅಡುಗೆ ಮುಗಿಸಿ ನಂತರ ಆಫೀಸ್ಗೆ ಹೊರಡಲು ಸಿದ್ಧವಾದಳು. ತಿಂಡಿ ತಿಂದು ತಮ್ಮ ತಂಗಿಯರ ಡಬ್ಬಿಗೂ ಹಾಕಿ ತಾನು ಹೊರಡಲು ಸಿದ್ಧವಾಗಿ ಮೊಬೈಲ್ ನೋಡಿದಾಗ ಕರ್ಣ ಕಡೆಯಿಂದ 4 ಮಿಸ್ಡ್ ಕಾಲಿತ್ತು. ಅಯ್ಯೋ, ಕೆಲಸದ ಭರದಲ್ಲಿ ಮೊಬೈಲ್ ನೋಡಿಲ್ಲ, ಇನ್ನು ಬೈಯುತ್ತಾನೆ ಅವನು ಎಂದು ಕರೆ ಮಾಡಲು ನೋಡುತ್ತಾಳೆ. ಅಷ್ಟರಲ್ಲಿ ಬಾಗಿಲ ಬಳಿ ಕಾರ್ ನಿಂತ ಸದ್ದು ಕೇಳಿ ಹೊರಗಡೆ ಹೋಗಿ ನೋಡುತ್ತಾಳೆ. ಕರ್ಣ ಬೇಗ ಬಾ ಎಂದು ಕರೆದಾಗ ಎಲ್ಲರಿಗೂ ಹೇಳಿ ಹೊರಡುತ್ತಾಳೆ. ಮುಂದಿನ ಬಾಗಿಲು ತೆರೆದು ಕೂತ್ಕೋ ಎಂದಾಗ ಪೂರ್ವಿ ಕುಳಿತುಕೊಂಡು ಬಾಗಿಲು ಹಾಕಿದಾಗ ಕಾರ್ ಮುಂದೆ ಚಲಿಸಿತು. ಏನಿವತ್ತು ಇಷ್ಟು ಬೇಗ ಆಫೀಸ್ಗೆ ಹೋಗ್ತಿದ್ದೀರಾ, ಏನು ಸಮಾಚಾರ ಎಂದು ಕಾಲೆಳೆದಳು ಪೂರ್ವಿ. ಕರ್ಣ ನಗುತ್ತಾ, ಇಷ್ಟು ದಿನ ದೇವತೆ ಒಲಿದಿರಲಿಲ್ಲ, ಇವಾಗ ಒಲಿದಿದ್ದಾಳೆ, ಅದಕ್ಕೆ ವಿಶೇಷ ಪೂಜೆ ಮಾಡಿಸಬೇಕು ಅಂದಾಗ ಇಬ್ಬರು ಜೋರಾಗಿ ನಕ್ಕರು. ಪೂರ್ವಿಯನ್ನು ಆಫೀಸ್ ಹತ್ತಿರ ಬಿಟ್ಟು, ಪೂರ್ವಿ ನೀನು ಹೋಗಿರು, ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಮುಗಿಸಿಕೊಂಡು ಬರುತ್ತೇನೆ, ಸಿ you later ಎಂದು ಹೇಳಿ ಹೊರಟನು. ಇವಳು ನಡೆದುಕೊಂಡು ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಹಿಂದಿನಿಂದ ಯಾರೋ ಪೂರ್ವಿ ಎಂದು ಕರೆದ ಹಾಗಾಯಿತು. ತಿರುಗಿ ನೋಡುತ್ತಾಳೆ. ಜಾನ್ವಿ ಮತ್ತೆ ಭರತ್ ಇಬ್ಬರು ನಗುತ್ತಾ ಬಂದರು. ಇವರಿಬ್ಬರು ಪೂರ್ವಿಯ ಜೊತೆ ಕೆಲಸ ಮಾಡುವವರು. ಅವರಿಬ್ಬರು, ಏನು ಪೂರ್ವಿ ನಡ್ಕೊಂಡು ಬಂದ್ಯಾ ಎಂದಾಗ ಪೂರ್ವಿ, ಇಲ್ಲ, ಬರೋವಾಗ ದಾರಿಯಲ್ಲಿ ಕರ್ಣ ಸರ್ ಸಿಕ್ಕಿದ್ರು, ಅವರೇ ಕರೆದುಕೊಂಡು ಬಂದು ಏನೋ ಕೆಲಸ ಇದೆ ಎಂದು ಹೊರಟು ಹೋದರು ಎಂದಾಗ ಅವರು, ನಮ್ಮ ಸರ್ ಒಳ್ಳೆಯ ಮನಸ್ಸು ಇದೆ ಎಂದು ಹೊಗಳಿದಾಗ ಪೂರ್ವಿಗೂ ಒಳಗೊಳಗೆ ಖುಷಿಯಾಯಿತು. ಮಧ್ಯಾಹ್ನ ಆಫೀಸ್ಗೆ ಬಂದ ಕರ್ಣನಿಗೆ ಎಲ್ಲರೂ ವಿಶ್ ಮಾಡಿದಾಗ ಪೂರ್ವಿ ತಾನು ಮಾಡಿದಳು. ಆಗ ಕರ್ಣ ಸಣ್ಣಗೆ ಅಲ್ಲೇ ಕಣ್ಣೊಡೆದು ಒಳಗೆ ನಡೆದಾಗ ಪೂರ್ವಿಗೆ ಯಾರಾದರೂ ನೋಡಿದರೆ ಎಂಬ ಸಣ್ಣ ಭಯ ಕಾಡಿತು. ಮತ್ತೆ ತನ್ನ ಕೆಲಸದಲ್ಲಿ ತಾನು ತೊಡಗಿದಳು. ಅಷ್ಟರಲ್ಲಿ ಸಿದ್ದಯ್ಯ ಬಂದು, ಪೂರ್ವಿಯಮ್ಮ ನಿಮ್ಮನ್ನು ಕರ್ಣ ಸರ್ ಕರೆಯುತ್ತಿದ್ದಾರೆ, ಬನ್ನಿ ಎಂದಾಗ ಪೂರ್ವಿ ಎದರುತ್ತಲೇ ಇನ್ನೇನು ಅವಾಂತರ ಮಾಡುತ್ತಾನೋ ಇವನು ಎಂದು ಒಳಗೆ ಹೋದಳು. ಒಳಗೆ ಹೋಗಿ ಕರೆದ್ರ ಎಂದಾಗ, ಹಾ ಬನ್ನಿ ಮೇಡಮ್, ಕೆಲಸ ಇತ್ತು ಎಂದು ಹೇಳಿದಾಗ ಪೂರ್ವಿ, ಹಾಗಿದ್ದರೆ ಬೇಗ ಏನಂತ ಹೇಳಿ, ನಮಗೆ ಬೇರೆ ಕೆಲಸ ಉಂಟು ಎಂದಾಗ ಕರ್ಣ ಚೇರ್ ಬಿಟ್ಟು ಮೇಲೆ ಎದ್ದು, ನನಗಿಂತ ಇಂಪಾರ್ಟೆಂಟ್ ಕೆಲಸ ಇರುತ್ತಾ ಎಂದು ಹತ್ತಿರ ಬಂದಾಗ, ಕೆಲಸ ಹೇಳು ಪ್ಲೀಸ್ ಕರ್ಣ, ಹೊರಗಡೆ ಯಾರಾದರೂ ಏನಾದರೂ ಅಂದುಕೊಳ್ಳುತ್ತಾರೆ ಎಂದಾಗ ಕರ್ಣ, ಬರೀ ಬೇರೆಯವರ ಬಗ್ಗೆ ಯೋಚನೆ ನಿನಗೆ ಎಂದು ಕೋಪಗೊಂಡನು. ಪೂರ್ವಿ ಕರ್ಣ ತಲೆ ಸವರಿ ಸಾರಿ ಎಂದಾಗ ಕರ್ಣ, ಹೋಗಲಿ ಬಿಡು, ಹೊಸ ಪ್ರಾಜೆಕ್ಟ್ ಇದೆ, ಅದನ್ನು ನೀನು ಮತ್ತು ನಿನ್ನ ಟೀಮ್ ಮಾಡಬೇಕು ಎಂದಾಗ ಸರಿ ಎಂದು ಅದರ ಡೀಟೇಲ್ಸ್ ತೆಗೆದುಕೊಂಡು ಹೊರಬಂದಳು. ಕರ್ಣ ನಗುತ್ತಾ ಪುಕ್ಕಲು ಹುಡುಗಿ ಎಂದು ತನ್ನ ಕೆಲಸದಲ್ಲಿ ಬ್ಯುಸಿಯಾದನು. ಈ ಕಡೆ ಪೂರ್ವಿಯ ಒಳ್ಳೆಯ ಗುಣಗಳನ್ನು ಕಂಡು ಭರತ್ ಕೂಡ ಪೂರ್ವಿಯನ್ನು ಇಷ್ಟಪಡಲು ಆರಂಭಿಸಿದ್ದನು. ಅದರ ಸುಳಿವು ಎಳ್ಳಷ್ಟು ಯಾರಿಗೂ ಬಿಟ್ಟುಕೊಡದೆ. ಇದ್ಯಾವುದರ ಅರಿವಿಲ್ಲದ ಪೂರ್ವಿ ಕರ್ಣನ ಪ್ರೀತಿ ಕಡಲಲ್ಲಿ ಮಿಂದೆದ್ದಿದ್ದಳು. ಆಫೀಸ್ನಲ್ಲಿ ಕೂಡ ಯಾರಿಗೂ ತಾನು ಕರ್ಣನನ್ನು ಪ್ರೀತಿಸುವ ವಿಷಯ ತಿಳಿಯದಂತೆ ಎಚ್ಚರಿಕೆಯಿಂದ ಇದ್ದಳು. ಇತ್ತ ಆಫೀಸ್ನಲ್ಲಿ ಕರ್ಣ ದಹನದ ದಿನಕ್ಕೆ ಪೂರ್ವಿಯನ್ನು ರೇಗಿಸಿ ಸತಾಯಿಸುತ್ತಿದ್ದನು.
ಕನಸು ಅಣ್ಣನ ಪ್ರೀತಿ ಯಶಸ್ವಿ ಆದ ಖುಷಿಯಲ್ಲಿ ತನ್ನ ಮತ್ತು ಅರ್ಜುನ್ ಪ್ರೀತಿಯ ಕಡೆಗೆ ಗಮನ ಹರಿಸಲು ಶುರು ಮಾಡಿದಳು. ಒಂದು ದಿನ ಆಫೀಸ್ಗೆ ಬೇಗನೆ ಬಂದ ಕರ್ಣ ತಾನೊಂದು ಕೆಲಸದ ನಿಮಿತ್ತ ಗೋವಾಕ್ಕೆ ಹೋಗುತ್ತಿರುವುದಾಗಿಯೂ ಅದಕ್ಕೆ ತನ್ನ ಜೊತೆಗೆ ಯಾರಾದರೂ ಒಬ್ಬರು ಆಫೀಸ್ ಸ್ಟಾಫ್ ಬರಬೇಕೆಂದು ಹೇಳಿದನು. ಮೋಹನ್ಗೆ ಹುಷಾರು ತಪ್ಪಿದ ಕಾರಣ ನೀವು ಯಾರಾದರೂ ಒಬ್ಬರು ಬನ್ನಿ ಎಂದನು. ಆಗ ಎಲ್ಲರೂ, ಸರ್, ಪ್ರಾಜೆಕ್ಟ್ ಬಗ್ಗೆ ಪೂರ್ವಿಗೆ ಎಲ್ಲವೂ ಗೊತ್ತಿದೆ, ಅವಳನ್ನು ಕರೆದುಕೊಂಡು ಹೋಗುವುದೇ ಒಳ್ಳೆಯದು ಎಂದಾಗ ಕರ್ಣನಿಗೆ ಹೋಳಿಗೆ ತುಪ್ಪದಲ್ಲಿ ಬಿದ್ದಷ್ಟೇ ಖುಷಿಯಾಯಿತು. ಕರ್ಣ, ಸರಿ ಪೂರ್ವಿ, ಹಾಗಾದರೆ ನೀವು ನಾಳೆ ಗೋವಾ ಹೊರಡಲು ಸಿದ್ಧರಾಗಿ ಎಂದು ಹೇಳಿ ನಡೆದನು. ಎಲ್ಲರೂ ಪೂರ್ವಿಗೆ ವಿಶ್ ಮಾಡಿದರು. ಭರತ್ಗೆ ಅಸಮಾಧಾನ ಹೊಗೆಯಾಡತೊಡಗಿತು. ಪೂರ್ವಿ ಕರ್ಣ ಜೊತೆಯಲ್ಲಿ ಹೋಗುವುದು ಇವನಿಗೆ ಇಷ್ಟವಾಗಲಿಲ್ಲ. ಆದರೆ ಏನು ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ ಅವನು. ಪೂರ್ವಿಗೆ ಅಂತೂ ತುಂಬ ಖುಷಿಯಾಗಿತ್ತು. ಅದೇ ಖುಷಿಯಿಂದ ಮನೆಗೆ ಸಾಗಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.